ಯಾಕಂತ ಹೇಳಿದ್ರೆ ಈಗ ಒಬ್ರು ಮುಖ್ಯಮಂತ್ರಿ ಇದ್ದಾಗ ಇನ್ನೊಬ್ರು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಅದು ಖಂಡಿತವಾಗಿಯೂ ಸರಿಯಲ್ಲ ಅದ್ರ ಬಗ್ಗೆ ಚರ್ಚೆನೂ ಇಲ್ಲ ನಾವ್ ಯಾರು ಕೂಡ ಮಾತನಾಡುದು ಕೂಡ ಇಲ್ಲ ಅದರಿಂದ ಅದ್ರ ಬಗ್ಗೆ ಮಾತಾಡೋ ಅನಾವಶ್ಯಕ ಆದ್ರೆ ಇವತ್ತು ನೀವೊಂದು ಪ್ರಶ್ನೆ ಕೇಳಿದ್ರಲ್ಲ ರಾಜ್ಯಪಾಲರ ಬಗ್ಗೆ ಮತ್ತು ಸರ್ಕಾರದ ಬಗ್ಗೆ ಅಷ್ಟೇ ಅಸ್ಥಿರ ಆಗ್ತಾ ಇರೋದು ಆಗ್ತಾ ಇರ್ತಕ್ಕಂಥದ್ದು ಇವತ್ತು ನೇರವಾಗಿ ನಾವು ಗವರ್ನರ್ ಬಗ್ಗೆ ನಮ್ಗೆ ಸಂಶಯ ಬರ್ತಾ ಇದೆ ಯಾಕಂತ ಹೇಳಿದ್ರೆ ಎಲ್ಲೊಂದ್ ಕಡೆ ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ರಾಜ್ಯಪಾಲರನ್ನು ದುರುಪಯೋಗ ಪಡಿಸ್ಕೊಳ್ತಾ ಇರ್ತಕ್ಕಂಥ ಇತಿಹಾಸ ಮತ್ತು ಅನೇಕ ನಿದರ್ಶನಗಳಿದೆ ಅದು ತಮಿಳ್ನಾಡು ಇರ್ಬೋದು ವೆಸ್ಟ್ ಬೆಂಗಾಲ್ ಇರ್ಬೋದು ಮಹಾರಾಷ್ಟ್ರ ಇರ್ಬೋದು ಎಲ್ಲ ಕಡೆ ರಾಜ್ಯಪಾಲರ ಕಚೇರಿನೇ ರಾಜಕೀಯವಾಗಿ ಬಳಸ್ಕೊಳ್ತಕ್ಕಂಥ ಒಂದು ಕೆಟ್ಟ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಕೇರಳದಲ್ಲಿ ದೆಹಲಿಯಲ್ಲಿ ಎಲ್ಲ ಕಡೆ ಅದರಿಂದ ಇವತ್ತು ಕರ್ನಾಟಕದಲ್ಲಿ ನಾವು ನಮ್ಮ ರಾಜ್ಯಪಾಲರು ಈ ಥರ ಮಾಡ್ತಾ ಅಂತ ಅಂದ್ಕೊಂಡಿರಲಿಲ್ಲ ಆದರೆ ಎಲ್ಲೊಂದು ಕಡೆ ಇವತ್ತು ಅವರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಒಂದು ರಾಜಕೀಯ ಕೇಂದ್ರ ಸರ್ಕಾರಕ್ಕಿಂತ ಬಿಜೆಪಿಯ ಪಕ್ಷದ ಒಂದು ನಿರ್ದೇಶನದ ಮೇರೆಗೆ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆ ಒಂದು ಭಾವನೆ ಇವತ್ತು ನಮ್ಮ ನಮ್ಮ ಮುಂದೆ ಬರ್ತಾ ಇದೆ ಅದು ಒಳ್ಳೇದಲ್ಲ ಅಂತ ಹೇಳಿದ್ರೆ ಈಗ ಮುಖ್ಯಮಂತ್ರಿಗಳಿಗೆ ಒಂದು ನೋಟಿಸ್ ಕೊಡುವಂತ ಒಂದು ಕೆಲಸವನ್ನ ಮಾಡಿದ್ದಾರೆ ರಾಜ್ಯಪಾಲರು ಯಾವುದು ಯಾವ ವಿಚಾರದಲ್ಲಿ ಏನು ಆಧಾರಗಳೇ ಇಲ್ಲ ಅಂತ ಒಂದು ವಿಷಯದ ಬಗ್ಗೆ ಯಾವುದೇ ಕಾನೂನಿನ ಸಲಹೆಯನ್ನ ಪಡ್ಕೊಳ್ದೇನೆ ನೇರವಾಗಿ ಒಬ್ಬ ಮುಖ್ಯಮಂತ್ರಿಗೆ ನೋಟಿಸ್ ಕೊಡ್ತೀವಿ ಅಂತ ಹೇಳಿದ್ರೆ ಮತ್ತು ಈ ರಾಜ್ಯಪಾಲರ ಬಗ್ಗೆ ನಾವು ಏನಂತ ಹೇಳಬೇಕು ಖಂಡಿತವಾಗಿ ಒಪ್ಪುವಂಥ ಮಾತಲ್ಲ ಇದು ಜನತಂತ್ರ ವ್ಯವಸ್ಥೆಯಲ್ಲಿ ರಾಜ್ಯಪಾಲರು ಸರ್ಕಾರದ ಒಂದು ಮಂತ್ರಿಮಂಡಲದ ಶಿಫಾರಸು ಮೇರೆಗೆ ಅವರು ಆ ಜವಾಬ್ದಾರಿ ನಿರ್ವಹಣೆ ಮಾಡಬೇಕು ಬಂದು ರಾಜಕೀಯ ಮಾಡೋದಕ್ಕೆ ರಾಜ್ಯಪಾಲರ ಬಗ್ಗೆ ಈ ಥರ ಎಲ್ಲ ಕೆಲಸಗಳು ಮಾಡಬಾರ್ದು ಅದರಿಂದ ಇವತ್ತು ಖಂಡಿತವಾಗಿಯೂ ಅದು ನಮಗೆ ಇದನ್ನು ತೀವ್ರವಾಗಿ ಖಂಡಿಸ್ತೀವಿ ಈ ಥರ ರಾಜಭವನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಬಿ ಜೆ ಪಿಯ ಒಂದು ವ್ಯವಸ್ಥೆ ಆಗ್ಬಿಟ್ಟಿದೆ ಎಲ್ಲ ರಾಜ್ಯಗಳು ಇದು ಇದನ್ನೇ ಮಾಡ್ತಾರೆ ಸರ್ಕಾರ ಅಸ್ಥಿರಗೊಳಿಸಬೇಕು ಸರ್ಕಾರಗಳು ಬೀಳಿಸ್ಬೇಕು ಬೇರೆ ವಿರೋಧ ಪಕ್ಷಗಳಿದ್ದಾಗ ಆಡಳಿತ ನಡೆಸೋದಕ್ಕೆ ಬಿಡಬಾರ್ದು ಗೊಂದಲ ಸೃಷ್ಟಿ ಮಾಡಬೇಕು ಈ ರೀತಿಯಾದಂತಹ ಹುನ್ನಾರಗಳನ್ನು ಇವತ್ತು ನಮಗೆ ಕೇಂದ್ರ ಸರ್ಕಾರ ಬಿಜೆಪಿ ಮಾಡ್ತಾ ಇದ್ದಾರೆ ಬಜೆಟ್ ಆಯುವ ಬರ್ತದೆ ನಮ್ಗೆ ಏನು ದುಡ್ಡು ಕೊಡೋದಿಲ್ಲ ಯಾವುದೇ ಸಹಕಾರ ಕೊಡೋಲ್ಲ ಮಹದಾಯ ಇರ್ಬೋದು ಭದ್ರಾ ಮೇಲ್ದಂಡೆ ಇರ್ಬೋದು ಅದು ಯಾವುದೇ ಬರಗಾಲದ ಅನುದಾನ ಪಡ್ಕೊಳ್ಳೋದಕ್ಕೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಅನುದಾನವನ್ನು ಪಡ್ಕೊಳ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ರಾಜ್ಯಕ್ಕೆ ಬಂತು ಅದನ್ನ ಯಾವುದನ್ನು ಕೂಡ ನಮ್ಮ ರಾಜ್ಯಕ್ಕೆ ಏನೂ ಮಾಡ್ತಾನೆ ಇಲ್ಲಿ ಸರ್ಕಾರವನ್ನ ತೆಗಿಬೇಕು ಆ ಒಂದೇ ಉದ್ದೇಶದಿಂದ ಹುನ್ನಾರಗಳು ಸಂಚುಗಳನ್ನ ಇವತ್ತು ಮಾಡ್ತಾ ಇದೆ ಅದರಲ್ಲಿ ರಾಜ್ಯಪಾಲರ ಕಚೇರಿಯನ್ನು ಉಪಯೋಗಿಸ್ತಾ ಇರ್ತಕ್ಕಂಥ ನೋಡಿದ್ರೆ ಖಂಡಿತವಾಗಿ ಇದು ಬಹಳ ಒಂದು ಕೆಟ್ಟ ಬೆಳವಣಿಗೆ ಅಂತ ಹೇಳಕ್ ಬಯಸ್ತೀನಿ